ಸರ್ಕಾರಿ ಶಾಲೆಗಳಲ್ಲಿ ನವೆಂಬರ್ ಡಿಸೆಂಬರ್ ಬಂತು ಅಂದ್ರೆ ಅದೇನೋ ಖುಷಿ, ಅದೇನೋ ಸಂಭ್ರಮ. ಯಾಕಂದ್ರೆ ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸ ಆಯೋಜನೆ ಮಾಡುವ ಕಾಲ ಅದು. ಸರ್ಕಾರದ ಆದೇಶದ ಪ್ರಕಾರ ಮಕ್ಕಳ ಶೈಕ್ಷಣಿಕ ವಿದ್ಯಾಭ್ಯಾಸದ ಜೊತೆಗೆ ಸಾಮಾಜಿಕ ತಿಳುವಳಿಕೆಯು ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಹೀಗಾಗಿ ಮಕ್ಕಳಿಗೆ ಶಾಲಾ ಪ್ರವಾಸ ಆಯೋಜನೆ ಮಾಡಿ ವಿವಿಧ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸುವುದು ಶಿಕ್ಷಕರ ಜವಾಬ್ದಾರಿಯಾಗಿದೆ. ದಕ್ಷಿಣ ಕರ್ನಾಟಕ ಭಾಗದ ಶಾಲೆಗಳಲ್ಲಿ ಹಾಗೂ ಹಳೆ ಮೈಸೂರು ಭಾಗದ ಶಾಲಾ ಮಕ್ಕಳನ್ನ ಉತ್ತರ ಕರ್ನಾಟಕದ ಭಾಗಕ್ಕೆ ಕರೆದುಕೊಂಡು ಹೋಗೋದು ಹೆಚ್ಚು. ಅದರಂತೆಯೇ ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಜಲಾಶಯಕ್ಕೆ ಶಾಲಾ ಮಕ್ಕಳ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ಜಾಗವಾಗಿದೆ. ಆಲಮಟ್ಟಿ ಪ್ರದೇಶವನ್ನು ಪ್ರವಾಸಿಗರ ಹೃದಯ ಭಾಗ ಎಂದು ಕರೀತಾರೆ. ರಾಜ್ಯ ಮತ್ತು ಹೊರರಾಜ್ಯದಿಂದ ಬರುವ ಪ್ರವಾಸಿಗರನ್ನ ತನ್ನೆಡೆಗೆ ಕೈಬೀಸಿ ಕರೆಯುವ ಆಲಮಟ್ಟಿ ಸಂಗೀತ ಕಾರಂಜಿ, ಲೇಸರ್ ಶೋ ಮತ್ತು ವಿವಿಧ ಉದ್ಯಾನವನಗಳು ತನ್ನೆಡೆಗೆ ಪ್ರವಾಸಿಗರ ಮನಸ್ಸನ್ನ ಸೆಳೆಯುತ್ತವೆ. ಇದರ ದೃಶ್ಯವನ್ನ ನೋಡಲು ಪ್ರವಾಸಿಗರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ನವವಧುವರರಂತೆ ಸಿಂಗಾರಗೊಂಡ ವಿದ್ಯುತ್ ದೀಪಗಳಿಂದ ದೀಪಗಳ ಅಲಂಕಾರ ನೋಡುವುದು ಪ್ರವಾಸಿಗರಿಗೆ ಸಂತೋಷದ ಸಂಗತಿ. ಹೀಗಾಗಿ ಪ್ರತಿನಿತ್ಯವೂ ಪ್ರವಾಸಿಗರಿಗೆ ಸಂತಸ ನೆಮ್ಮದಿಯನ್ನು ಕೊಡುವ ತಾಣ ಅದು ಉತ್ತರ ಕರ್ನಾಟಕದ ಹೆಮ್ಮೆ ಕೃಷ್ಣೆಯ ಮಡಿಲು ಆಲಮಟ್ಟಿ. ಅಶೋಕ್ ಗುಂಡಿನಮನೆ, Sampoorna News, Vijayapura.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.